ಹಲೋ ಹಾಯ್ ಸ್ನೇಹಿತರೆ, ದ್ವಿತೀಯ ಪಿ ಯು ಸಿ ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಿದೆಯಲ್ಲ, ಮೂರನೇ ಆ್ಯನ್ಯುವಲ್ ಎಕ್ಸಾಮ್ ನಡೀತಾ ಇದೆ. ಕನ್ನಡ ಮತ್ತು ಇಂಗ್ಲೀಷ್ ಸಬ್ಜೆಕ್ಟ್ ಮುಗೀತು, ಇವಾಗ ಎರಡು ಲ್ಯಾಂಗ್ವೇಜ್ ವಿಷಯಗಳು. ಸೊ ನೋಡಿರ್ಬೋದು, ಕ್ವಶನ್ ಪೇಪರ್ ಬಹಳಷ್ಟು ಈಸಿ ಬಂದಿದೆ. ಅಂದರೆ ಒಂದನೇ ಆ್ಯನ್ಯುವಲ್ ಕ್ವಶನ್ ಪೇಪರ್, ಎರಡನೇ ಆ್ಯನ್ಯುವಲ್ ಕ್ವಶನ್ ಪೇಪರ್ ಅನಲೈಸ್ ಮಾಡಿದ್ದಾರೆ. ಅವೇ ಕ್ವಶನ್ಸ್ಗಳು ಏನಿದೆಯಲ್ಲ, ಅವೇ ಕ್ವಶನ್ಸ್ಗಳು ನಿಮಗೆ ಮೂರನೇ ಆ್ಯನ್ಯುವಲ್ ಕ್ವಶನ್ ಪೇಪರ್ನಲ್ಲಿ ನೋಡೋಕ್ಕೆ ಸಿಕ್ಕಿದೆ. ಕ್ವಶನ್ಸ್ಗಳು ರಿಪೀಟೆಡ್ಗಳು ಬಹಳ ಆಗಿದೆ. ಸೊ ಇವಾಗ ಮುಂದೆ ಯಾವ ಸಬ್ಜೆಕ್ಟ್ಗಳು ಅದಾವಲ್ಲ, ಫಾರ್ ಎಕ್ಸಾಂಪಲ್ ಇವಾಗ accountancy, political science, sociology, computer application ಆಗಿರ್ಬೋದು, ಆ, ಮತ್ತು ಅಕೌಂಟೆನ್ಸಿ ಮತ್ತು ಎಕನಾಮಿಕ್ಸು, ಬೇರೆ ಬೇರೆ ಸಬ್ಜೆಕ್ಟ್ಗಳು ಅದಾವೆ ಇವಾಗ ಮುಂದೆ ಪಿ ಸಿ ಎಂ ಬಿ ವಿದ್ಯಾರ್ಥಿಗಳಾಗಿರ್ಬೋದು. ಸೊ ಎಲ್ಲ ವಿದ್ಯಾರ್ಥಿಗಳು ಹೇಳುವುದೇನೆಂದರೆ, first annual question paper, second annual question paper ಓದ್ರಿ. ಓಕೆ, ಆ್ಯನ್ಯುವಲ್ ಕ್ವಶನ್ ಪೇಪರ್ದು. ಮತ್ತು ನಿಮ್ಮ ಹತ್ರ ಏನಿದೆಯಲ್ಲ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅವರು ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಮಾಡಲ್ ಕ್ವಶನ್ ಪೇಪರ್ ಮತ್ತು ನೀಲಿ ನಕ್ಷೆಯನ್ನು ಪ್ರಕಟಣೆ ಮಾಡಿದಾರಲ್ಲ, ಅದು ರೆಫರ್ ಮಾಡಿದರೆ ಸಾಕು. ಯಾಕೆಂದರೆ ಆ್ಯಸ್ ಪರ್ ನಮಗೆ ಬ್ಲೂ ಪ್ರಿಂಟ್ ಪ್ರಕಾರನೇ ಆ್ಯನ್ಯುವಲ್ ಕ್ವಶನ್ ಪೇಪರ್ಗಳು ನಡೆಸ್ತಾ ಇದ್ದಾರೆ. ಮತ್ತು ಇನ್ನೊಂದೇನು, ಈ ಕ್ವಶನ್ಸ್ಗಳು ಏನದಲ್ಲ, ಒಂದನೇ ಆ್ಯನ್ಯುವಲ್ ಕ್ವಶನ್ ಪೇಪರ್, ಎರಡನೇ ಆ್ಯನ್ಯುವಲ್ ಕ್ವಶನ್ ಪೇಪರ್ನಲ್ಲಿ ಏನು ಬಂದಿದೆಯಲ್ಲ, ಅವೇ ಕ್ವಶನ್ಸ್ಗಳು ಬರ್ತಾ ಇದೆ. ಸೊ ಆರಾಮಾಗಿ ನಿಮ್ಗೆ ಏನಿದಿಲ್ಲ, ಪಾಸ್ ಆಗೋಕ್ಕೆ, ಜಸ್ಟ್ ಪಾಸ್ ಆಗೋಕ್ಕೆ ಬಹಳಷ್ಟು ಈಸಿ ಆಗಿಬಿಡುತ್ತೆ. ಮತ್ತು ಸೊ ರಿಸಲ್ಟ್ ಮಾಡೋಕ್ಕೆ ಏನಿದಿಲ್ಲ, ಒಂದು ಫಸ್ಟ್ ಆ್ಯನ್ಯುವಲ್ ಎಕ್ಸಾಮಕ್ಕೆ ನಾನು ಏನು ವಿಡಿಯೋಗಳು ಮಾಡಿದ್ದೀನಲ್ಲ, ಆದಷ್ಟು ನೋಡಿ ನೋಡ್ಕೊಂಡ್ರೆ ಏನಿದಿಲ್ಲ, ಸ್ಕೋರ್ ಕೂಡ ಆಗುತ್ತೆ ಪ್ಲೇಲಿಸ್ಟ್ನಲ್ಲಿ ಹೋಗಿ ನೋಡಿದರೆ. ಸೊ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. Thank you so much. ಈ ಒಂದು ಅಪ್ಡೇಟ್ ಆಗಿತ್ತು.